2013ರಿಂದ 18ಕ್ಕಿದ್ದಾಗ ಈ ವಿಚಾರ ಅವರು ಮುಖ್ಯಮಂತ್ರಿಗಳಿದ್ದು ನಾನು ಶಾಸಕನಿದ್ದೆ. 2 ಬಾರಿ ಅವರಿಗೆ ಈ ಪ್ರಶ್ನೆಯನ್ನು ನಾನು ಕೇಳಿದ್ದೀನಿ. ಅವರು ಕೂಡ ನಾನು ಮಾಡಿಸ್ತೀನಿ, ಸ್ಪಂದಿಸ್ತೀನಿ ಅಂತಕ್ಕಂಥ ಭರವಸೆ ಕೊಟ್ಟಿದ್ದರು. ಆ ಹಿನ್ನೆಲೆಯಲ್ಲಿ ಪುನಃ ಮನವರಿಕೆ ಮಾಡಿಕೊಡ್ತಕ್ಕಂಥ ಪ್ರಯತ್ನ ಮಾಡ್ತೀನಿ. ಇದು PPP ಮಾಡೆಲ್ನಲ್ಲಿ ಯಾವಾಗ ಆಗಿದೆ ಅನ್ನೋದು ನನಗೂ ಗೊತ್ತಿಲ್ಲ. ಇದು ನಮ್ಮ ಕ್ಯಾಬಿನೆಟ್ನಲ್ಲಿ ಆಗಿರ್ತಕ್ಕಂಥ ನಿರ್ಣಯ ಕೂಡ ಅಲ್ಲ. ಅದಕ್ಕೆ ಇದನ್ನು ಪುನಃ ಮುಖ್ಯಮಂತ್ರಿಗಳಿಗೆ ಮನವರಿಕೆ ಮಾಡಿಕೊಡ್ತಕ್ಕಂಥದ್ದು, DCM ಅವರಿಗೆ, ಶರಣ್ ಪ್ರಕಾಶ್ ಪಾಟೀಲ್ರಿಗೆ, ಈವನ್ ದಿನೇಶ್ ಗುಂಡೂರಾವ್ ಅವರಿಗೆ ಮನವರಿಕೆ ಮಾಡಿಕೊಟ್ಟು ಇಲ್ಲಿ ಸರ್ಕಾರಿ ಮೆಡಿಕಲ್ ಕಾಲೇಜ್ ಮಾಡ್ರಿ ಅಂತಕ್ಕಂಥದ್ದು ನನ್ನ ಒತ್ತಾಸೆ.
ಈ ವಿಚಾರವಾಗಿ ಏನ್ ಹೇಳ್ತಾರೆ?
DCM ಅವ್ರು ಹೇಳೋ ಪ್ರಕಾರ ನಾವು ಮಾಡೇ ಮಾಡ್ತೀವಿ ಅನ್ನೋ ರೀತಿ DCM ಅವರು ಪರೋಕ್ಷವಾಗಿ ಹೇಳಿದ್ರು.
PPP ಮಾಡ್ತೀವಿ, ಅದಕ್ಕೆ ಕಾರಣ ಏನಂತಂದ್ರೆ ಕೇಂದ್ರ ಸರ್ಕಾರದ ಅನುದಾನ ಕೊಡಲ್ಲ, ನೀವು ಸ್ಥಳೀಯ ಏನು ಈ PPP model ಆಧಾರಿತವಾಗಿ ಮಾಡಿಕೊಂಡು ನೀವು ಮಾಡಬಹುದು ಅಂತ ಕೇಂದ್ರ ಸರ್ಕಾರದ ಸೂಚನೆ ಐತೆ ಅಂತೇಳಿ ನಿಮ್ಮ ಉಪಮುಖ್ಯಮಂತ್ರಿಗಳು ಹೇಳಿದ್ದಾರೆ ಸರ್.
ಸೆಂಟ್ರಲ್ ಗೈಡ್ಲೈನ್ಸ್ ಅಂತ ಹೇಳ್ತಾರೆ ಸರ್. ಪ್ರತಿಯೊಂದು ಜಿಲ್ಲೆಯಲ್ಲೂ
ಈಗ ಅದನ್ನ ಬದಲಾವಣೆ ಮಾಡೋಕ್ಕೇನು ಸಮಸ್ಯೆ ಇಲ್ಲಲ್ಲ, ಯಾಕೆ ಮಾಡಬೇಕು? PPP model ಮಾಡಿದರೆ ರೋಗಿಗಳಿಗೆ ದರ ನಿಗದಿ ಮಾಡೋದು ಕೂಡ ಕಾಲೇಜ್ ನಡೆಸ್ತಕ್ಕಂಥವ್ರ ಕೈಯಲ್ಲಿ ಅಧಿಕಾರ ಬರ್ತದೆ, ಅದನ್ನು ಕೊಡಬಾರ್ದು. ಮತ್ತು ಸರ್ಕಾರಿ ಮೆಡಿಕಲ್ ಕಾಲೇಜ್ ಇದ್ದರೆ ಯಾವುದೇ ರೋಗಿಗೆ ಅತಿ ಹೆಚ್ಚಿನ ಹಣ ಕೊಟ್ಟು ಚಿಕಿತ್ಸೆ ತಗೊಳ್ತಕ್ಕಂಥ ಅವಶ್ಯಕತೆ ಬೀಳೋದಿಲ್ಲ. ಅಕಸ್ಮಾತ್ ನೀವು PPP model medical college ಮಾಡಿದರೆ ಅಲ್ಲಿ ದರ ಅವ್ರು ನಿಗದಿ ಮಾಡ್ತಾರೆ, ಸರ್ಕಾರ ನಿಗದಿ ಮಾಡೋದಿಲ್ಲ. ಮತ್ತು ಅಲ್ಲಿ ಬಡ ಮಕ್ಕಳಿಗೆ ಶರಣ್ ಪ್ರಕಾಶ್ ಪಾಟೀಲ್ರು ಮೊನ್ನೆ ಕ್ಯಾಬಿನೆಟ್ನಲ್ಲಿನೇ ಒಂದು ವಿಷಯ ಪ್ರಸ್ತಾಪ ಮಾಡಿದರು. ಇಲ್ಲಿವರೆಗೆ ಸರ್ಕಾರಿ ಮೆಡಿಕಲ್ ಕಾಲೇಜ್ನಲ್ಲಿ ಹೇಗೀಗ ಪ್ರೈವೇಟ್ ಮೆಡಿಕಲ್ ಕಾಲೇಜ್ನಲ್ಲಿ NRI Kota ಇದೆ, ಆ ಕೋಟಾ ಸರ್ಕಾರಿ ಮೆಡಿಕಲ್ ಕಾಲೇಜ್ದಲ್ಲಿ ಇಲ್ಲ. ಹಿಂದೆ DK Shivakumar ಅವ್ರು ಹೆಲ್ತ್ ಮಿನಿಸ್ಟರ್ ಇದ್ದಾಗ ಅವರೇ ಪ್ರಸ್ತಾಪ ಮಾಡಿದ್ರು. ಅದನ್ನೇ ಶರಣ್ ಪ್ರಕಾಶ್ ಕೂಡ ಪುನರುಚ್ಚಾರ ಮಾಡಿ 15% ಸೀಟನ್ನು ಸರ್ಕಾರಿ ಮೆಡಿಕಲ್ ಕಾಲೇಜ್ದಲ್ಲಿ ಕೂಡ ಕಾಲೇಜ್ ನಡೆಸ್ಲಿಕ್ಕೆ ಹಿನ್ನೆಲೆಯಲ್ಲಿ 85% ಮೆರಿಟಿಗೆ ಕೊಟ್ಟು 15%ನಲ್ಲಿ ಕಾಲೇಜ್ ನಡೆಸ್ತಕ್ಕಂಥ ವ್ಯವಸ್ಥೆ ಕೂಡ ನಾನು ಮಾಡ್ತೀನಿ ಅಂತೇಳಿ ಅವರೇ ಪ್ರಸ್ತಾಪ ಮಾಡಿದ್ದಾರೆ. ಆ ಹಿನ್ನೆಲೆಯಲ್ಲಿ ಯಾವುದೇ ಹೊರೆ ಸರ್ಕಾರಕ್ಕೆ ಬರೋದಿಲ್ಲ ಇಲ್ಲಿ ಮೆಡಿಕಲ್ ಕಾಲೇಜ್ ಆದರೆ.
ಸರ್, ಅದನ್ನ ಜಿಲ್ಲೆಯ ಸಚಿವರು ಹೇಳ್ತಿರುವಂತದ್ದು ಆ ರೀತಿ ಮಾದರಿ ಇಲ್ಲ ಅಂತ ಹೇಳಿ ಸರ್.
ಈಗ ನೀವು
ಈಗ ಮೊನ್ನೆನೆ ಮೆಡಿಕಲ್ ಕಾಲೇಜಿನಲ್ಲಿ 15% NRI Kota ನಾನು ಇಂಟ್ರೊಡ್ಯೂಸ್ ಮಾಡ್ತೀನಿ ಅಂತೇಳಿ ಶರಣ್ ಪ್ರಕಾಶ್ ಪಾಟೀಲ್ರೇ ಹೇಳಿದ್ದಾರೆ. ವಿಶೇಷವಾಗಿ ಸ್ಪೆಷಲ್ ಅಟೆನ್ಷನ್ ಡ್ರಾ ಮಾಡಿದ್ದಾರೆ ಕ್ಯಾಬಿನೆಟ್ ಇಂದು.
ಕೆಲವೊಂದು ಸೀಟ್ ಈಗಲೂ ಇದೆ ಸರ್.
ಈಗಿಲ್ಲ, ಇನ್ ಮೇಲೆ ಬರ್ಬೋದು.
ಅಲ್ಲ, PPP ಮಾದರಿ ಮಾಡುವಂತ ಅನಿವಾರ್ಯತೆ ಏನಿದೆ?
ಸರ್, ಬಟ್ ಉಸ್ತುವಾರಿ ಸಚಿವರು ಹೇಳ್ತಾ ಇರುವಂತದ್ದು ಅದನ್ನ ನೀವು ಕ್ಯಾಬಿನೆಟ್ ಪ್ರಸ್ತಾಪ ಮಾಡಬೇಕಾಗಿತ್ತು, ಬಹಿರಂಗವಾಗಿ ಪ್ರಸ್ತಾಪ ಮಾಡಬಾರ್ದು ಅಂತ ಉಸ್ತುವಾರಿ ಸಚಿವರು.
ಇಲ್ಲಿ ನೋಡ್ರಿ, ನಾನು ಅಸೆಂಬ್ಲಿನಲ್ಲಿ ಪ್ರಸ್ತಾಪ ಮಾಡಿದ್ಮೇಲೆ ಕ್ಯಾಬಿನೆಟ್ನಲ್ಲಿ ಏನು ದೊಡ್ಡಾಗಲ್ಲ. ಅಸೆಂಬ್ಲಿನಲ್ಲಿ ಈ ಜಿಲ್ಲೆಯಿಂದ ಮೆಡಿಕಲ್ ಕಾಲೇಜ್ ಆಗ್ಬೇಕಂತೇಳಿ ಯಾವ್ದಾರೆ ಒಬ್ಬ MLA ಕೇಳಿದ್ರೆ ಅದು ನಾನು ಒಬ್ಬನೇ, ಬೇರೆ ಯಾರೂ ಇಲ್ಲ. ನಿಂಬಲ್ಲಿ ಟಿವಿನಲ್ಲಿ ಕ್ಲಿಪ್ಪಿಂಗ್ಸ್ ಅದಾವೆ, ಆಡಿಯೋ ಇದ್ದಾವೆ, ವಿಡಿಯೋ ಇದ್ದಾವೆ. ನಾನು ಇವತ್ತಲ್ಲ 2013ರಿಂದ 18 ತನಕ ಸತತವಾಗಿ ಕೇಳಿದ್ದೀನಿ. ಅದು ಆಗಲಿಲ್ಲ ಅಂತ ತಿಳ್ಕೊಂಡೆ ಸುದೈವದಿಂದ 2018ಕ್ಕೆ ನಾನೇನು ಹೆಲ್ತ್ ಮಿನಿಸ್ಟರ್ ಆದೆ, ಫಸ್ಟ್ ಬಿಜಾಪುರಕ್ಕೆ MCH ಮಾಡಿಕೊಟ್ಟೆ, ಟ್ರೋಮಾ ಸೆಂಟರ್ ಮಾಡಿದೆ, ಸೂಪರ್ ಸ್ಪೆಷಾಲಿಟಿ ಮಾಡಿದೆ, ಆಯುಷ್ ಹಾಸ್ಪಿಟಲ್ ಮಾಡಿದೆ, 150 ಎಕರೆ ಫುಲ್ ಫೆನ್ಸಿಂಗ್ ಹಾಕಿ ಅಲ್ಲೆಲ್ಲ ರಸ್ತೆಗಳನ್ನು ಅಭಿವೃದ್ಧಿ ಮಾಡಿಕೊಟ್ಟೆ. ಮಾಡಿ ಇಲ್ಲಿ ನೀರಿನ ವ್ಯವಸ್ಥೆನೂ ಕಡಿಮೆ ಆಗ್ಬಾರ್ದು ಅಂತೇಳಿ ತಾಸ್ಬುಡಿ ನೀರನ್ನು ಕೂಡ ಒಯ್ದು ಆ ಕ್ಯಾಂಪಸ್ಸಿಗೆ ಬಿಟ್ಟಿದ್ದೀನಿ. ಅಲ್ಲಿ ಹೆಚ್ಚಾದರೆ ಅದನ್ನು ಒಯ್ದು ಸೈನಿಕ್ ಸ್ಕೂಲ್ ಕೊಡ್ರಿ ಅಂತ ಕೂಡ ಒಂದು ಪ್ರಸ್ತಾವನೆ ನಾನೇ ವಾಟರ್ ಬೋರ್ಡ್ನಿಂದ ದುಡ್ಡು ಕೊಡಿಸಿ ಮಾಡಿಸ್ಕೊಟ್ಟಿದ್ದೀನಿ.
ಬಟ್ ಅದು ಉಪಯೋಗ ಆಗ್ತಾ ಇಲ್ಲ ಸರ್.
ಸರ್, ಈಗ
ಅದು ಅಂದ್ರೆ ಉಪಯೋಗ
ಅದು ಉಪಯೋಗ ಆಗದು ಬಿಡೋದಿಂದಿಲ್ಲ, ನಾಳೆ ಮಾಡ್ಕೋಬೇಕು ಅಷ್ಟೇ, ಇನ್ನೇನಿಲ್ಲ. ಅವ್ರು ನಾನಂತೂ ಚಾಲು ಮಾಡೇ ಕೊಟ್ಟು ಬಂದಿದ್ದೀನಿ.
ಪಂಚಮಸಾಲಿ
ಪಂಚಮಸಾಲಿ
ವಿಚಾರದಲ್ಲಿ ನಾನು ಯಾವುದೇ ಪ್ರತಿಕ್ರಿಯೆ
ಸರ್, ಈಗ PPP ಮಾದರಿ ಮಾಡಲೇಬೇಕಾದಂತ ಅನಿವಾರ್ಯತೆ ಸರ್ಕಾರಕ್ಕೆ ಏನು ಬಂದಿದೆ?
ಇಲ್ಲ, ನನಗೇನು ಇಲ್ಲ ಅಂತ ನಾನೇ ಹೇಳ್ತಾ ಇದ್ದೀನಿ. ಯಾಕೋ ಇದು ಯಾವಾಗಿದು ಇಲ್ಲ ರೀ, ನನಗೆ ಗೊತ್ತಿಲ್ಲ.
ಎಲ್ಲವನ್ನು ಇಟ್ಕೊಂಡ ಮೇಲೂ ಕೂಡ
ಸರ್ಕಾರ ನಮ್ಮ ಕ್ಯಾಬಿನೆಟ್ನಲ್ಲಿ ತೆಗೆದುಕೊಂಡಂತ ನಿರ್ಣಯ ಇದು ಅಲ್ಲ.
ಸದನದಲ್ಲಿ ಚರ್ಚೆ ಆಯ್ತು, ಇದನ್ನ ಬಸವನಗೌಡರು ಕೂಡ ಚರ್ಚೆ ಮಾಡ್ತಾರೆ, ಅವರು ಹೇಳ್ತಾರೆ.
ಇಲ್ಲ ನೋಡ್ರಿ, ನನಗೆ ಯಾರು ಚರ್ಚೆ ಮಾಡ್ತಾರೋ ಸೆಷನ್ನಲ್ಲಿ ಆಗಿಲ್ಲ, ನನಗೆ ಗೊತ್ತಿಲ್ಲ.
ಸೆಷನ್ ಅಲ್ಲಿ ಆಗಿದೆ.
ಆದರೆ ಯಾವ ಸರ್ಕಾರದಲ್ಲಿ ಈ ನಿರ್ಣಯ ಆಗಿದೆ ಅದು ತಪ್ಪದು. ಯಾಕಂದ್ರೆ ಇಡೀ ರಾಜ್ಯದಲ್ಲಿ ಇಷ್ಟೆಲ್ಲ ಜಿಲ್ಲೆಗಳಲ್ಲಿ ಮೆಡಿಕಲ್ ಕಾಲೇಜ್ ನಾವು ಮಾಡಿದೀವಿ. 31ರಲ್ಲಿ ಆಲ್ಮೋಸ್ಟ್ 20-22 ಜಿಲ್ಲೆಯಲ್ಲಿ ನಾವು ಮಾಡಿದೀವಿ. ಇನ್ನು ಉಳಿತಕ್ಕಂಥವು ಎಷ್ಟಿದಾವೆ
ಏನಾಗುತ್ತೆ ಸರ್, ಸೆಷನ್ ನಲ್ಲಿ ಶರಣ್ ಪ್ರಕಾಶ್ ಪಾಟೀಲ್ ಅವರು ಪ್ರಸ್ತಾಪ ಮಾಡ್ತಾರೆ ಬಿಜಾಪುರಕ್ಕೆ ಒಂದು PPP ಅಂತೇಳಿ. ಅವಾಗ ಯತ್ನಾಳ್ ಅವರು ಸ್ವಾಗತ ಮಾಡ್ತಾರೆ.
ಇದು ನನಗೆ ಗೊತ್ತಿಲ್ಲ.
ಅಲ್ಲಿಂದನೇ ಇದೆಲ್ಲ ಹೋರಾಟ ಸ್ಟಾರ್ಟ್ ಆಗಿದ್ದು.
ನನಗದು ತಪ್ಪದು, ಮಾಡಬಾರ್ದಂತ ಅವರಲ್ಲಿ ಕೂಡ ನಾನು ವಿನಂತಿ ಮಾಡ್ಕೊಳ್ತೀನಿ. ಮಾನ್ಯ ಉಪಮುಖ್ಯಮಂತ್ರಿಗಳು ಮತ್ತು ಮುಖ್ಯಮಂತ್ರಿಗಳಲ್ಲಿ ವಿನಂತಿ ಮಾಡ್ಕೊಳ್ತೀನಿ.
ಸರ್, ಈಗ ಪಂಚಮಸಾಲಿ ಸ್ವಾಮೀಜಿ ಅವರು ಈ ಎಲ್ಲ
ಅದು
ಪರವಾನಗಿ ಇಲ್ಲ ಆದ್ರೂ ಸರ್.
ಗೊಂದಲ ಆಗ್ತಾ ಇದೆ.
ಆದ್ರೆ ನೋಡಿ, ನಾನು
ಇದಾಗಲೇ
ಸಮಾಜದವರು
ವಿಶೇಷವಾಗಿ ಜಾತಿ ಸಂಘರ್ಷದಲ್ಲಿ ಸ್ವಾಮಿಗಳ ವಿಚಾರದಲ್ಲಿ ಸ್ವಲ್ಪ ದೂರ ಇದ್ದೀನಿ. ದಯಮಾಡಿ ಅದರಲ್ಲಿ ನನಗೆ ಎಳಿಬೇಡಿ.
ಸರ್. ಇನ್ನೊಂದು, ಈಗ ಜಾತಿ ಗಣತಿ ಆ್ಯಪ್ ಓಪನ್ ಆಗ್ತಾ ಇಲ್ಲ, ಇನ್ನು ಇವತ್ತಿನಿಂದ ಆರಂಭ ಆಗಬೇಕಾಗಿತ್ತು, ಇನ್ನೂವರೆಗೆ ಆಗಿಲ್ಲ, ಕಿಟ್ ಕೊಟ್ಟಿಲ್ಲ ಸರಿಯಾಗಿ.
ಕಿಟ್ಗಳು ಕೊಟ್ಟಿಲ್ಲ ಸರ್.
ಅದನ್ನ ಮಾನ್ಯ ಮುಖ್ಯಮಂತ್ರಿಗಳು ಸ್ಪಷ್ಟನೆ ಕೊಟ್ಟಿದ್ದಾರೆ. ಏನೇ ಸ್ವಲ್ಪ ಟೂತಿಂಗ್ ಪ್ರಾಬ್ಲಮ್ ಇದ್ದೇ ಇರ್ತಾವ ಒಂದು ಸ್ಟಾರ್ಟ್ ಆಗಾಗ. ಇವತ್ತೇ ಪ್ರಾರಂಭ ಆಗ್ತಾ ಇದೆ, ಖಂಡಿತ ಆಗ್ತದೆ ಎಲ್ಲ ಸರಿ ಅಂತ.
ಸರ್, ತಾವು ಭಾಷಣದಲ್ಲಿ ಹೇಳಿದ್ರಿ ಸರ್, ಬಿಜಾಪುರಕ್ಕೆ ಮಾಡಿದಷ್ಟು ಕೆಲಸನ ಮತ್ತೆ
ನೋಡ್ರಿ, ಅದು ನಿವೃತ್ತಿಗೆ ಒಯ್ತಕ್ಕಂಥ ವಿಷಯ ಅಲ್ಲ, ಅಂಕಿ ಸಂಖ್ಯೆನೇ ಇದೆ. ನನ್ನ ಅಧಿಕಾರದ ಅವಧಿಯಲ್ಲಿ ಹೆಚ್ಚು ಕಡಿಮೆ 400 ಕೋಟಿ ಬಿಜಾಪುರ ಮೆಡಿಕಲ್ ಕಾಲೇಜ್, ಬಿಜಾಪುರ ಜಿಲ್ಲಾ ಆಸ್ಪತ್ರೆಗೆ ಕೊಟ್ಟಿದ್ದೀನಿ. ಅದು ನನ್ನ ಜಿಲ್ಲೆ ಅಂಥೇಳಿ ಒಂದು ಆಸಕ್ತಿಯಿಂದನೂ ಮಾಡಿರ್ತಕ್ಕಂಥ ಸ್ವಾರ್ಥನೂ ಅದೇ, ರಾಜ್ಯಕ್ಕೂ ಕೂಡ ನಾನು ಮಾಡಿದ್ದೀನಿ.